ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಆರ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಹಬ್ಬ ಅತಿ ವಿಜೃಂಭಣೆಯಿಂದ ಜರುಗಿತು. ಕಲಿಕಾ ಹಬ್ಬದ ಅಕ್ಷರ ಬಂಡಿಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆರ್ ಎಸ್ ಆದಾಪುರ್ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಬೀಳಗಿ ಶಿವಾಜಿ ಕಾಂಬಳೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿ ದೇವೇಂದ್ರ ಧನ್ಪಾಲ್ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಬಿ ಎಸ್ ಕಟಾನಿ ಉದ್ದೇಶಿಸಿ ಮಾತನಾಡಿದರು. ಸರ್ಕಾರ ಒಂದು ಮಗುವಿಗೆ ಪ್ರತಿಯೊಂದು ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡುತ್ತದೆ. ನಮ್ಮ ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸುವುದರ ಮೂಲಕ ಅವರ ಭವಿಷ್ಯ ಉಜ್ವಲವಾಗಿರುತ್ತದೆ. ಸರ್ಕಾರಿ ಶಾಲೆಯ ಮಕ್ಕಳ ಜಾಣತನ ಇಂಜಿನಿಯರ್ಕ್ಕಿಂತಲೂ ಮಿಗಿಲಾದದ್ದು. ಶಿಕ್ಷಕರು ಮಕ್ಕಳಿಗೆ ಕಾಲಕ್ಕೆ ತಕ್ಕಂತೆ ಶಿಕ್ಷಣವು ಬದಲಾವಣೆ ಮಾಡುವುದರ ಜೊತೆಗೆ ಮಕ್ಕಳ ಭವಿಷ್ಯ ನಿರೂಪಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಬೇಕೆಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಸವರಾಜ್ ರಾಠೋಡ್, ಬಿಆರ್ಪಿ ಬಿಇಒ ಕಾರ್ಯಾಲಯ ಬೀಳಗಿ, ಮನೋಜ್ ಕುಮಾರ್ ಹಳ್ಳಿ ನಿಕಟಪೂರ್ವ ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬಿ ಎಚ್ ನ್ಯಾಮಗೊಂಡ್ ಮುಖ್ಯ ಗುರುಗಳು M P S Bilagi, H Y Basarigidad, M A M Kaji, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮುತ್ತು ಬೋಜಿ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಕಲಾವತಿ ಗಡ್ಡದ್, ಸಿದ್ದು ಮಾದರ್ ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಜಿತ್ ಚಿಗರನ್ ಅವರ ಜೊತೆಗೆ ರಿಯಾಜ್ ಅತ್ತಾರ್, ನ್ಯೂಸ್ ಆರ್ ಸೆವೆನ್ ಬೀಳಗಿ.
ಗಟ್ಟಿಯಾಗಿ ಓದುವುದು, ಕತೆ ಹೇಳುವುದು, ಮೆಮೊರಿ ಗೇಮ್ಸ್ ಪಡೆದು ಕಲಿಕೆಯಲ್ಲಿ ಮುಂದುವರೆದಂತ ಮಕ್ಕಳ ಜೊತೆ ಅವರು ಹೋಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಸರ್ಕಾರ ಈ ಒಂದು ಯೋಜನೆ ನಂಬ್ಕೊಂಡಾರ. ಇನ್ನ ನಿಮ್ಗೆ ಪಾಲಕರನ್ನ ಯಾಕೆ ಕರ್ಸಿರಿ, ಫಂಕ್ಷನ್ ಹಾಕ್ರಿ ಅಂತೇಳಿ ಅಂದ್ರೆ ಆ ಮಕ್ಕಳು ಸಹಿತ ಮುಂದುವರೆದ ಮಕ್ಕಳ ಹಾಗೆ ಅವರು ಸಹಿತ ಸಂತಸದಾಯಕ ಕಲಿಕೆಯನ್ನ ಉಂಟು ಮಾಡ್ಕೋಬೇಕು ಶಾಲೆಯಲ್ಲಿ. ಜೊತೆಗೆ ನಿಮ್ಮ ಮಕ್ಕಳು ತರಗತಿಯಲ್ಲಿ ಯಾವ ರೀತಿಯಾದಂತಹ ಸಾಧನೆಯನ್ನ ಮಾಡ್ಯಾರ ಅಂತಕ್ಕಂಥ ಒಂದು ಭಾವನೆ ಇಟ್ಟುಕೊಂಡು ತಾವೆಲ್ಲರೂ ಪಾಲಕರು ಬಂದಿಲ್ಲಿ ನಿಮ್ಮ ಮಕ್ಕಳು
ಸೂಚಿಯಂತೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಪ್ರೇರೇಪಿಸಿ ಅವರನ್ನು ಕೂಡ ಮುಖ್ಯವಾಹಿನಿಗೆ ತಂದು ಇತರ ಮಗುವಿನಂತೆ ಆ ಮಗುವು ಕೂಡ ಕಲಿಕೆಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಬಂದು ತನ್ನ ಜೀವನವನ್ನು ಸಾರ್ಥಕಗೊಳಿಸಿ ಶಿಕ್ಷಕ ಮಾರ್ಗದರ್ಶನದಂತೆ ಪೋಷಕರಿಗೆ ಸಹಾಯವನ್ನು ನೀಡಿ ತನ್ನ ಜೀವನವನ್ನು ಸಾರ್ಥಕಗೊಳಿಸಲು ಇಲಾಖೆಯು ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಜಾರಿಗೊಳಿಸಿ ಈ ಹಬ್ಬವು ಯಶಸ್ವಿಯಾಗಿ ಆಚರಣೆಗೊಳಿಸಿ ಕಲಿಕಾ ಹಬ್ಬವು ವರ್ಗಕೋಣೆಯಲ್ಲಿ ಅತ್ಯುನ್ನತ ರೀತಿಯಲ್ಲಿ ಸಾಗಲೆಂದು ಮಾಡಿರ್ತಕ್ಕಂಥ ಇಲಾಖೆ ಹಬ್ಬವನ್ನು ನಾವೆಲ್ಲರೂ ಈ ಒಂದು ಹಳ್ಳಿಯ ಹಬ್ಬದಂತೆ, ಪಟ್ಟಣದ ಹಬ್ಬದಂತೆ, ಮನೆ ಹಬ್ಬದಂತೆ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಹಬ್ಬಕ್ಕೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಸರ್ವ ಎಸ್ ಡಿ ಎಂ ಸಿಯರಿಗೂ, ನಾಗರಿಕರಿಗೂ, ತಾಯಂದಿರಿಗೂ, ಪೋಷಕರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದ ಸಲ್ಲಿಸಿ, ಮುಖ್ಯ ಅತಿಥಿಯಾಗಿ ನನ್ನನ್ನು ಮಾತಾಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಅಂತ ಎಲ್ಲ ಗಣ್ಯಮಾನ್ಯರಲ್ಲಿ ನನ್ನೊಂದು ಕಳಕಳಿ, ಏನಪ್ಪಾ ಅಂತಂದ್ರೆ ಸರ್ಕಾರ ಒಂದು ಮಗುವಿಗೆ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಮಾಡುತ್ತೆ ಆ, ನಮ್ಮ ಸರ್ಕಾರ. ಹಾಗಾಗಿ ಇಲ್ಲಿ ವೇದಿಕೆ ಮೇಲೆ ಆಸೀನಂತ ಎಲ್ಲ ಗಣ್ಯ ಮಾಡಲು ವಿನಂತಿ ಏನಪ್ಪಾ ಅಂತಂದ್ರೆ, ದಯವಿಟ್ಟು ನಿಮ್ಮ ನಿಮ್ಮ ಮನೆಯ ಪಕ್ಕದಲ್ಲಿ, ನಿಮ್ಮ ನಿಮ್ಮ ಓಣಿಯ ಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಪಾಲಕರಿಗೆ, ಪೋಷಕರಿಗೆ ತಾವೊಂದು ವಿನಂತಿ ಮಾಡ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ, ನಮ್ಮ ಎಲ್ಲ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಿದ್ದೇ ಆದ್ರೆ ಆ ಒಂದು ಮಕ್ಕಳ ಉಜ್ವಲ ಭವಿಷ್ಯ ಭವಿಷ್ಯ ಉಜ್ವಲವಾಗಿರ್ತೈತಿ. ನಾವೆಲ್ಲ ನೋಡ್ತೇವೆ, ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಇಂಥ ಒಂದು ದೊಡ್ಡ ಗಿಡ ಹತ್ತಪ್ಪ ಅಂತಂದ್ರೆ ಅವ್ರು ಏನೂ ವಿಚಾರ ಮಾಡಂಗಿಲ್ಲ. ಸರ ಐದೇ ನಿಮಿಷ ಹತ್ತಿ ಬಿಡ್ತೀನಿ ಅಂತ ಯಾವ ಹೆಸರನ್ನೇ ಬೇಡ. ಒಂದ್ ಜೋಕ್ ಬೈತ್ ಅದ ಒಂದು ಬೇರೆ ಶಾಲೆಯಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಂತ ಮಗುವಿಗೆ ತಮ್ಮ ಆ ಗಿಡ ಹಚ್ಚಪ್ಪ ಅಂತಂದ್ರೆ ಸರ್ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ನಾವು. ಆದ್ರೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಮಕ್ಕಳು, ನಾವು ಸರ್ಕಾರಿ ಶಿಕ್ಷಕರು ಏನು ಮಕ್ಕಳಿಗೆ ಸರ್ಕಾರದ ಒಂದು ಪಠ್ಯಕ್ರಮದ ಆಧಾರದ ಮೇಲೆ ಏನು ನಾವು ಶಿಕ್ಷಣವನ್ನು ನೀಡ್ತೀವಿ, ಅದು ಮುಂದಿನ ಅವನ ಭವಿಷ್ಯಕ್ಕೆ ಅತ್ಯಂತ ಉಜ್ವಲವಾಗಿರ್ತೈತಿ. ಜೊತೆಗೆ ಕಾಲ ಕಾಲಕ್ಕೆ ಸರ್ಕಾರ ನಮಗೆ ಶಿಕ್ಷಕರಿಗೆ ಕಾಲ ಕಾಲಕ್ಕೆ ತಕ್ಕಂತೆ ಆದಂತಹ ಬದಲಾವಣೆಗಳಿಗೆ ತಕ್ಕಂತೆ ತರಬೇತಿಗಳನ್ನು ಕೊಟ್ಟು ನಮ್ಮನ್ನ ಪುನರ್ಬಲನಗೊಳಿಸ್ತ. ಹಾಗಾಗಿ ತಾವೆಲ್ಲರೂ ಒಂದು ಇವತ್ತು ಶಬ್ದ ಮಾಡೋಣ ಎಲ್ಲರೂ ಕೂಡಿ, ಮುಂದಿನ ದಿನಗಳಲ್ಲಿ ಜೂನ್ ನಲ್ಲಿ ಪ್ರಾರಂಭ ತಕ್ಕಂತ ಈ ನಮ್ಮ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಸಹಿತ ನಾವು ಸರ್ಕಾರಿ ಶಾಲೆಗಳಿಗೆ ಸೇರಿಸಿದ್ದೇ ಆದ್ರೆ ನಮ್ಮ ಬೀಳಗಿ ಪಟ್ಟಣದಲ್ಲಿ ನಾವು ನಮ್ಮ ಸರ್ಕಾರಿ ಶಾಲೆಗಳನ್ನ ಹೆಚ್ಚು ಶಕ್ತಿವಂತರನ್ನಾಗಿ ಮಾಡಿ ಸರ್ಕಾರಿ ಶಾಲೆಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತೆ ಪ್ರಾರಂಭಿಸುವಂತೆ ತಾವೆಲ್ಲರೂ ಮಾಡ್ತೀರಿ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ಇನ್ನೊಂದು ಮಾತಾಡ್ತೀನಿ ನಾನು. ನಾವೆಲ್ಲರೂ ಏನ್ ಮಾಡ್ತೀವಿ, ತಾಯಂದ್ರು, ತಂದೆ ಅಥವಾ ತಾಯಂದ್ರು, ಒಂದ್ ಕತೆ ನೆನಪಾಗತ್ ನನಗೆ. ಕತೆ ಹೇಳಿ. ಆ ದೇವಸ್ಥಾನದ ಹೊರಗಡೆಯಿಂದ ಎರಡು ಪಾಳೆ ಹಚ್ಚಿದ್ರು ಜನರು, ಭಕ್ತರು ಎರಡು ಪಾಳೆ ಹಚ್ಚಿದ್ರು. ಸರದಿ ಸಾಲಲ್ಲಿ ನಿಂತಿದ್ರು ಒಂದ್ ಕಡೆ, ಎರಡು ಕಡೆ. ಒಂದ್ ಕಡೆ ನಿಂತವ್ರು ಹೋದಂತ ಒಂದ್ ಹೋದ ತಕ್ಷಣ ಅವ್ರಿಗೆ ದೇವರ ದರ್ಶನ ಆಗ್ತಿತ್ತು. ಇನ್ನೊಂದು ಕ- ಪಕ್ಕದಲ್ಲಿ ಸರದಿಯನ್ನು ನಿಲ್ಲಿಸಿದಂತ ಭಕ್ತರಿಗೆ ಎರಡು ಗಂಟೆ ಆದ್ರೂ ಮೂರು ಗಂಟೆ ಆದ್ರೂ ದೇವರ ದರ್ಶನ ಆಗಲಿಲ್ಲ. ಆ ದೇ- ಭಕ್ತನಿಗೆ ಒಂದು ವಿಚಿತ್ರ.